ಎಲ್ಲ ರಾಜಕೀಯ ಅದು ಇದು ಇದೆ ಕಥೆ ಸೂಪರ್ ಸೂಪರ್ ಇದೆ ಸರ್ ಸೂಪರ್ ಇದೆ ಸರ್ ಸೂಪರ್ ಇದೆ ಸರ್ ಸರ್ ಸೂಪರ್ ಸ್ಟೋರಿ ಸರ್ ಏನು ನಾವು ಒಬ್ಬ ಮನಸ್ಸು ಏನು ಮಾಡಬೇಕು ಅದು ಅದು ಚೆನ್ನಾಗಿ ತೋರಿಸಿದ್ರೆ ಅವರು ಒಬ್ಬ ಆಗಿ ಹಾಂ ಅವ್ರ ಕಷ್ಟ ಸುಖ ಏನು ಅನ್ಭವಿಸ್ಬೇಕು ಅಂತ ಎಲ್ಲ ತೋರಿಸಿದ್ರು ಸರ್ಟಿಂಗ್ ಶರಣ ಅವರು ಆಕ್ಟಿಂಗು ಸೂಪರಾಗಿದೆ ಅವರು ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ ಅವರ ಫ್ರೆಂಡ್ಗೋಸ್ಕರ ಚೆನ್ನಾಗಿ ಮಾಡಿದ್ದಾರೆ ಸರ್ ಸೆಂಟಿಮೆಂಟ್ ಎಲ್ಲ ಚೆನ್ನಾಗಿದೆ ಪಾತ್ರ ಚೆನ್ನಾಗಿ ಮಾಡಿದ್ದಾರೆ ಚೆನ್ನಾಗಿ ಒಳ್ಳೆ ಕಾಮಿಡಿ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ ಹೀರೋ ಆಗಿರೋದು ಕಾಮಿಡಿಯಾಗಿ ಮಾಡಿದ್ದಾರೆ ಸೂಪರ್ ಆಗಿದೆ ತೊಂದರೆ ಆಗಲ್ಲ ನೋಡ್ಬೋದು ಸರ್ ಏನು ಇಷ್ಟ ಸರ್ ಕಾಮಿಡಿ ಸರಣ ಚೆನ್ನಾಗಿ ಮಾಡ್ಯಾನ್ ಸರ್ ಹುಡುಗನು ಚೆನ್ನಾಗಿದೆ ಸುದೀಪ್ ಇದ್ದಂಗೆ ಸರ್ ಸುದೀಪ್ ಎಲ್ಲ ಚೆನ್ನಾಗಿದೆ ಸರ್ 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 ಮೂವಿ ಮೂವಿ ಚೆನ್ನಾಗಿತ್ತು ಸಾಂಗ್ಸ್ಗಳು ಎರಡು ಎರಡು ಬಿಟ್ಟಿದ್ದಾರೆ ಅದು ಚೆನ್ನಾಗಿದೆ ಸೌಂಡ್ಸ್ ಚೆನ್ನಾಗಿದೆ ಬಟ್ ಏನಂದ್ರೆ ಸ್ಟೋರಿ ಚೆನ್ನಾಗಿದೆ ಅವ್ರಿಗೆ ಡೈಲಾಗ್ಸ್ಗಳೇ ಚೆನ್ನಾಗಿದೆ ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಇದೆ ನೋಡ್ಬೋದು ಸರ್ ಶರಣ್ ಅವರ ಆಕ್ಟಿಂಗ್ நல்லಾ ಮಗನ ಅವಳತಾ ಇದೆ ಹೇಂಗಿತ್ತು ಶರಣ್ ಅವರ ಆಕ್ಟಿಂಗ್ ಚೆನ್ನಾಗಿತ್ತು ಅಲ್ಲ ಹೇಳು ಚೆನ್ನಾಗಿತ್ತು ಹೇಳು ಚೆನ್ನಾಗಿದೆ ಚೆನ್ನಾಗಿ ಕಾಮಿಡಿ ಎಲ್ಲ ಚೆನ್ನಾಗಿದೆ ಸೂಪರ್ ಚೆನ್ನಾಗಿದೆ ನೋಡಿ ನೋಡ್ಬೋದು ಎಲ್ಲ ಥ್ಯಾಂಕ್ ಯು ಹಾಂ ಚೆನ್ನಾ ಅ ಕಾಮಿಡಿ ಆಗಲಿ ಶರಣ ಅವ್ರದ್ದು ಆಮೇಲೆ ಹೀರೋ ಇಬ್ಬರು ಹೀರೋಗಳು ಚೆನ್ನಾಗಿ ಮಾಡಿರ್ತಾರೆ ಇನ್ನೊಂಥರ ಡಿಫ್ರೆಂಟು ಅಲ್ಲೇ ಮುಂಚೆ ಮೂವಿದು ಎಲ್ಲ ತೊಗೊಂಡು ಒಳ್ಳೆ ಸ್ಟೋರಿ ಥರ ಎಂಡಿಂಗ್ ಮಾಡಿದ್ದಾರೆ ಒಂದು ಬ್ಯಾ ಮೆಸೇಜ್ ಕೊಡೋ ಥರ ಪ್ರಯತ್ನ ಪಟ್ಟವ್ರು ತುಂಬ ಚೆನ್ನಾಗಿ ಸರ್ ಸಿನಿಮಾ ಚೆನ್ನಾಗಿದೆ ಸಿನಿಮಾ ಚೆನ್ನಾಗಿದೆ ಡಯಕ್ಟ್ರ್ ಹೊಸ ಪ್ರಯತ್ನ ಚೆನ್ನಾಗಿ ಮೂಡಿಬಂದಿದೆ ಕತೆ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಶರಣ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ ಸರ್ ಅವ್ರು ಅವ್ರಿಗೇನು ಹೇಳೋಂಗೇನಿಲ್ಲ ಕಾಮಿಡಿಲ್ಲ ಅವ್ರ ಬಗ್ಗೆ ಏನು ಆಗಿಲ್ಲ ತುಂಬ ಚೆನ್ನಾಗಿ ಬಿಡು ಬಂದಿದೆ ಸಿನ್ಮಾ ಎಲ್ಲರೂ ನೋಡ್ಬೋದು ಕಾಮಿಡಿ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಸಿನಿಮಾದಲ್ಲಿ ಹೊಸ ಪ್ರಯತ್ನ ಡೈರೆಕ್ಟ್ರ್ ಹೊಸ ಪ್ರಯತ್ನ ರಾಜದ್ರೋಹಿ ಸಿನ್ಮಾ ಚಿತ್ರತಂಡಕ್ಕೆ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಮೊದಲನೇದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು ರಾಜದ್ರೋಹಿ ಸಿನಿಮಾ ಇವತ್ತು ರಿಲೀಸ್ ಆಗಿದೆ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ದೊಡ್ಡ ದೊಡ್ಡ ಆ್ಯಕ್ಟ್ರಸ್ ಎಲ್ಲ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ನಾನು ಕಾಶಿ ಅನ್ನೋ ಪಾತ್ರವನ್ನು ಮಾಡಿದ್ದೀನಿ ಒಳ್ಳೆ ಫೈಟಿಂಗ್ ಇದೆ ಮತ್ತು ಒಳ್ಳೆ ಸಾಂಗ್ಸು ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ನೀವೆಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಥ್ಯಾಂಕ್ ಯು ಸೊ ಮಚ್ ಶುಕ್ರವಾರ ಎಲ್ಲರಿಗೂ ವರಮಲಕ್ಷ್ಮಿ ಅವರ ಹಾರ್ದಿಕ ಶುಭಾಶಯಗಳು ವರಮಲಕ್ಷ್ಮಿ ಅವ್ರದ್ದೊಂದು ರಾಜದ್ಯೋತಿ ಸಿನಿಮಾ ಅಭಿವೃದ್ಧಿ ಆಗಿದೆ ಸಿನಿಮಾ ಚೆನ್ನಾಗಿ ನೋಡ್ಕೊಂಡಿದೆ ಡೈರೆಕ್ಟ್ರ್ ಹೊಸ ಪ್ರಯತ್ನ ಶರಣ ಅವ್ರ ಕಾಮಿಡಿ ಆಗ್ಬೋದು ದೊಡ್ಡ ದೊಡ್ಡ ತಾರಾ ಇದೆ ತುಂಬ ಚೆನ್ನಾಗಿದೆ ದಯವಿಟ್ಟು ಬಂದು ಎಲ್ಲರೂ ನೋಡಿ ಹಣ ಸಿನಿಮಾ ಉಳಿಸಿ ಕಳಿಸಿ ಧನ್ಯವಾದ ಥ್ಯಾಂಕ್ ಯು ಶರಣ್ ತುಂಬ ಚೆನ್ನಾಗಿದೆ ಸರ್ ಚೆನ್ನಾಗಿ ಸಿನಿಮಾ ಬಗ್ಗೆ ಕನ್ಸು ಕಟ್ಕೊಂಡಿರೋರು ಅಥವಾ ಸಿನಿಮಾ ಮಾಡಬೇಕಂತ ಬರೋರು ಬೇರೆ ಕಡೆ ಗಮನ ಕೊಡದೆ ಅವ್ರದ್ದು ಏನು ಗುರಿ ಇದೆಯೋ ಸಿನಿಮಾ ಮಾಡಬೇಕಾ ಅದ್ರ ಬಗ್ಗೆ ಮಾಡಬೇಕು ಅನ್ನೋ ಒಳ್ಳೆ ಮೆಸೇಜು ಕೊಟ್ಟಿದ್ದರು ಆಮೇಲೆ ಸಿನಿಮಾದಲ್ಲಿ ಕೆಲವೊಂದೊಂದು ಕ್ಯಾರೆಕ್ಟರ್ಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಅದ್ರ ಬಗ್ಗೆ ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ ಇನ್ನು ಸ್ವಲ್ಪ ಕ್ಲಾರಿಫೈ ಕೊಡಬೇಕಾಗಿತ್ತು ಅನ್ನೋ ನಾನು ಅಭಿಪ್ರಾಯ ಬಟ್ ನೋಡೋಕ್ಕೆ ಸತ್ಯ ಸಿನಿಮಾ ನೋಡಬೇಕು ಒಳ್ಳೆದು